ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಟಿಫಿನ್ ಆಯಿತಾ ಫ್ರೆಂಡ್ಸ್? ನಾನಿವತ್ತು ನಿಮ್ಗೆ ನಿಮ್ಮೊಂದಿಗೆ ಒಂದು ಸಿಂಪಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಕಾಯಿ ಚಟ್ನಿ. ಸೊ ಫ್ರೆಂಡ್ಸ್, ತುಂಬ ಜನ ಹೇಳ್ತಿರ್ತಾರೆ, ನಾವು ಇವತ್ತು ಟಿಫಿನ್ಗೆ ಕಾಯಿ ಚಟ್ನಿ ಮಾಡಿದರು ನಮ್ಮ ಮನೇಲಿ, ಸೊ ಅದ್ರ ತಿಂದಿದ್ದೀವಿ, ಅದು ಯಾಕೋ ಜೀರ್ಣ ಆಗ್ತಾಯಿಲ್ಲ, ಅದೇ ತೇಗು ಬರ್ತಾಯಿದೆ, ಹೊಟ್ಟೆ ಉಬ್ಬರ ಇದೆ ಅಂತೇಳ್ಬಿಟ್ಟು. ಫ್ರೆಂಡ್ಸ್, ಅದೆಲ್ಲ ಆಗಬಾರ್ದು ಅಂತಂದರೆ ಈ ಥರ ನಾನು ಹೇಳ್ಕೊಡೋ ಒಂದು ಸಿಂಪಲ್ ರೆಸಿಪಿಯೊಂದಿಗೆ, ಸಾರಿ ಸಿಂಪಲ್ ಒಂದು ಮೆಥಡೊಂದಿಗೆ ನಾವು ಕಾಯಿ ಚಟ್ನಿನ ಆರಾಮಾಗಿ ಮಾಡ್ಕೋಬೋದು. ಸೊ ಅದು ಹಂಗೇನು ಕೂಡ ಯಾವುದೇ ಚಿಂತೆ ಇಲ್ಲದೇನೆ ಆರಾಮಾಗಿ ಊಟ ಮಾಡ್ಬೋದು. ಸೊ ಫ್ರೆಂಡ್ಸ್, ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಕಾಯಿ ಆಮೇಲೆ ಪುಟಾಣಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪುಟಾಣಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಮೇನಾಗಿ, ಸಾರಿ ಫ್ರೆಂಡ್ಸ್. ಆಮೇಲೆ ಕೊತ್ತಂಬರಿ, ಕರಿಬೇವು, ಪುದೀನ ಹಾಕಿದ್ದೀನಿ. ಸೊ ಇವನ್ನ ನಾನು ಇದಕ್ಕೆ ನಾವು ಮೇನಾಗಿ ಒಂದು ಈ ಕೊಕೊನಟ್ ಚಟ್ನಿ ರಹಸ್ಯ ಏನಪ್ಪ ಅಂತಂದರೆ ಒಂದು ಕಾಲು ಟೀ ಸ್ಪೂನಷ್ಟು. ಸೊ ನೀವು ಒಂದು ಒಂದು ಅರ್ಧ ಹೋಳು ನೀವು ಕಾಯಿ ತೊಗೊಂಡಿದ್ರೆ ಒಂದು ಕಾಲು ಟೀ ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಕಾಲು ಟೀ ಸ್ಪೂನಷ್ಟು. ಇಲ್ಲಾಂದರೆ ನೀವು ಒಂದು ಕಾಯಿ ತೊಗೊಂಡಿದ್ದೀನಪ್ಪ ಅಂತಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಪರವಾಗಿಲ್ಲ. ಜೀರಿಗೆ ಒಳ್ಳೆಯದೇ ಫ್ರೆಂಡ್ಸ್ ಆರೋಗ್ಯಕ್ಕೆ. ಇದು ಹೊಟ್ಟೆ ಉಬ್ಬರ, ಹುಳಿ ತೇಗು, ವಾಮಿಟ್ ಬರೋ ಥರ ಇರೋದು, ಆಮೇಲೆ ತಲೆ ಸುತ್ತು, ಇದು ಎಂಥದೇ ಆಗಲಿ ಹೊಟ್ಟೆ ಸಂಬಂಧ ಅಥವಾ ತಲೆ ಸಂಬಂಧಿತ ಯಾವುದೇ ಒಂದು ನಮಗೆ ಅನ್ಈಸಿಯಾಗಿರಲಿ ನಮ್ಮ ಇದರಲ್ಲಿ ಆರೋಗ್ಯದಲ್ಲಿ, ಅದನ್ನು ಸರಿಪಡಿಸೋದು ಯಾವುದಪ್ಪ ಇಲ್ಲದೆ ಎಲ್ಲದಕ್ಕೂ ರಾಮಬಾಣ ಯಾವುದಪ್ಪ ಅಂತಂದರೆ ಅದು ಜೀರಿಗೆ ಫ್ರೆಂಡ್ಸ್. ಸೊ ನಾನಿವಾಗ ಜೀರಿಗೆ ಕೂಡ ಸ್ವಲ್ಪ ಹುರ್ಕೊಂಡಿದ್ದೀನಿ, ನೋಡ್ಕೊಳ್ಳಿ. ನಾನು ಜೀರಿಗೆ ಕೂಡ ಹಾಕ್ಕೋತಿದ್ದೀನಿ ಅದರಲ್ಲಿ. ಆಮೇಲೆ ಒಗ್ಗರಣೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ನಾನು, ಎಣ್ಣೆ, ಕರಿಬೇವು. ಸೊ ಇದು ರುಬ್ಕೊಂಡಾದಮೇಲೆ ಬಂದು ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ರುಬ್ಕೊಂಡು ಬಂದಿದ್ದೀನಿ ನಾನು. ಈ ಥರ ಆಗಿದೆ ಚಟ್ನಿ ಫ್ರೆಂಡ್ಸ್. ಆಮೇಲೆ ನಾನು ನಿಮ್ಮ ಸಾರಿ ನಿಮ್ಮನ್ನು ಕ್ಷಮೆ ಕೇಳ್ತೀನಿ, ಯಾಕಪ್ಪ ಅಂತಂದರೆ ಸೊ ನಾನು ಆ ಇದಕ್ಕೂ ಮೊದಲೇ ಸೊ ಇವೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ಬೇಕಾದ್ರೆ ಪ್ಲೇಟಿಗೆ ಹಾಕ್ಕೊಂಡು ಎಲ್ಲ ತೋರಿಸಿದ್ದೆ ಫ್ರೆಂಡ್ಸ್, ಎಲ್ಲ ವಿಡಿಯೋ ಮಾಡಿದ್ದೆ. ಸೊ ಅದು ಟೆಕ್ನಿಕಲ್ ಪ್ರಾಬ್ಲಮಿಂದ ಸೊ ನನ್ನ ಫೋನಲ್ಲಿ ಮೊ ಡೇಟಾ ಮೊ ಮೆಮೊರಿ ಜಾಸ್ತಿ ಆಗಿತ್ತು ಫ್ರೆಂಡ್ಸ್. ಸೊ ಅದ್ರ ಸಲುವಾಗಿ ಅದು ವಿಡಿಯೋ ಸೇವ್ ಆಗಿದೆ ಅಂದ್ಕೊಂಡಿದ್ದೀನಿ, ಸೇವ್ ಆಗಿಲ್ಲ ಫ್ರೆಂಡ್ಸ್ ಅದು. ಸೊ ಅದ್ರ ಸಲುವಾಗಿ ಇನ್ನು ಇಷ್ಟು ಇದು ಇದು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಅದರ ಸಲುವಾಗಿ ನಾನು ನಿಮ್ಮನ್ನು ಸಾರಿ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದಕ್ಕೆ ನಾವಿವಾಗ ಒಂದು ಚಿಕ್ಕದಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಒಗ್ಗರಣೆಗೆ ಏನೂ ಬೇಕಾಗಲ್ಲ ಇದಕ್ಕೆ, ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಈ ಸಾಸಿವೆ ಜೀರಿಗೆ ಇದ್ದರೆ ಸಾಕು ಫ್ರೆಂಡ್ಸ್. ನೋಡಿ, ಪಾತ್ರೆ ಇಟ್ಕೊತಾ ಇದ್ದೀನಿ.
ಸ್ವಲ್ಪನೇ ಹಾಕ್ಕೊಳ್ಳಿ ಎಣ್ಣೆ, ಎಣ್ಣೆ ಜಾಸ್ತಿ ಬೇಕಾಗಲ್ಲ ಇದಕ್ಕೆ. ಸಾರಿ ಫ್ರೆಂಡ್ಸ್, ಒಂದೇ ಕಡೆ ಇದ್ದು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಮೊಬೈಲ್ ಮೂವ್ ಆಗ್ತಾಯಿದೆ ಫ್ರೆಂಡ್ಸ್. ಆಮೇಲೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ನಾನು ಆಮೇಲೆ ಏನೋ ಹೇಳ್ಬೇಕಂತಿದ್ದೆ, ಶ್ರಾವಣ ಮಾಸ ಅಲ್ಲ ಫ್ರೆಂಡ್ಸ್, ಇವತ್ತು ಈ ಈ ಟೈಮಲ್ಲಿ ಶ್ರಾವಣ ಮಾಸ ಇದು. ಸೊ ಯಾರ ಮನೇಲಿ ನಾನ್ ವೆಜ್ ಇರಲ್ಲ ಇವಾಗ. ಇದು ನಾನ್ ವೆಜ್ ಪ್ರಿಯರಿಗಂತೂ ಇದು ತುಂಬಾ ಕಷ್ಟದ ಕಾಲ ಇದು ಅವ್ರಿಗೆ ಅಲ್ವಾ ಫ್ರೆಂಡ್ಸ್? ಯಾವಾಗ ಮುಗಿಯುತ್ತಪ್ಪ ಇದು ಶ್ರಾವಣ, ಯಾವಾಗ ನಾವು ನಾನ್ ವೆಜ್ ತಿನ್ನಬೇಕಪ್ಪ ಅಂತ ನೋಡ್ತಿರ್ತಾರೆ. ಸೊ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ನಾನು ನೋಡಿ ಇಲ್ಲಿ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಕರಿಬೇವು ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೆಂಪಗಾದರೆ ಸಾಕು ಫ್ರೆಂಡ್ಸ್, ಇದೇನು ಜಾಸ್ತಿ ಆಗೋದೇನು ಬೇಡ. ಸೊ ಇದಕ್ಕೆ ನಾವು ಚಟ್ನಿ ಹಾಕ್ಕೊಂಡ್ರೆ ಫ್ರೆಂಡ್ಸ್, ನಿಜವಾಗ್ಲೂ ಈ ಥರ ಮಾಡಿಕೊಂಡು ಒಂದು ಸತಿ ತಿಂದು ನೋಡಿ ಇದನ್ನ, ಈ ಚಟ್ನಿನ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಯಾವುದೇ ಇದು ಗ್ಯಾಸ್ಟ್ರಿಕ್ ಆಗಲಿ, ಹೊಟ್ಟೆ ಉಬ್ಬರ ಆಗಲಿ ಯಾವುದೂ ಇರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಚಟ್ನಿ. ಮತ್ತು ಫ್ರೆಂಡ್ಸ್, ನನ್ನ ಚಾನಲ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ ಫ್ರೆಂಡ್ಸ್? ನಮಗೂ ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಇದೇ ಕಾಯಿ ಚಟ್ನಿ. ಸೊ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸೊ ಅಷ್ಟೇ ಫ್ರೆಂಡ್ಸ್, ನೋಡ್ಕೊಳ್ಳಿ, ಮೊಬೈಲು ಸ್ವಲ್ಪ ಇದಾಗ್ತಾಯಿದೆ. ಸೊ ಒಂದೇ ಕಡೆ ಇದ್ದು ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ ನನ್ನ ಮೇಲೆ. ಸೊ ಆಮೇಲೆ ಇನ್ನೊಂದು ಸತಿ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ಬಿಟ್ಟು ಇನ್ನೊಂದು ಸತಿ ನೆಕ್ಸ್ಟ್ ಟೈಮ್ ಕಾಯಿ ಚಟ್ನಿನ ಸೂಪರಾಗಿ ಮಾಡಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಆಮೇಲೆ ಇದು ಇಡ್ಲಿ, ದೋಸೆ, ಪೂರಿ, ಪಡ್ಡು, ಚಪಾತಿ, ರೊಟ್ಟಿ ಜೊತೆಗೆ ಸೂಪರಾಗುತ್ತೆ. ಮೇನಾಗಿ ನಾವು ದೋಸೆ, ಇಡ್ಲಿ ಆಮೇಲೆ ಪಡ್ಡುಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? Bye friends. ಆಮೇಲೆ ನನ್ನ ಚಾನಲ್ನ ಮಾತ್ರ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು, ಶೇರ್ ಮಾಡೋದು, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? Bye. Happy Sunday once again. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.